ಹಲೋ ಫ್ರೆಂಡ್ಸ್, ಇಲ್ಲೊಬ್ಬರು ನಮ್ಮ ನಾಯಿಗೆ ಪಾರ್ವೋ ವ್ಯಾಕ್ಸಿನೇಷನ್ ಮಾಡಿಸಿದ್ದೆ, ಆದರೂ ಪಾರ್ವೋ ಕಾಯಿಲೆ ಅಟ್ಯಾಕ್ ಆಯಿತು ಅಂತ ದೂರ್ತಾ ಇದ್ದರು. ಹಾಗಾದರೆ ಲಸಿಕೆ ವಿಫಲವಾಗೋದು ಏಕೆ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಲಸಿಕೆ ವಿಫಲವಾಗೋದು ಏಕೆ ಅನ್ನೋ ಬಗ್ಗೆ ಮಾಹಿತಿ ಪಡೆಯೋಣ. ಅದಕ್ಕಿಂತ ಮೊದಲು ಒಂದು ವಿಚಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಸ್ಟುಡಿಯೋ ಪ್ರಕಾರ ಈ ವಿಡಿಯೋ ನೋಡ್ತಿರುವಂಥ ನಿಮ್ಮಲ್ಲಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ನಾನ್ ಸಬ್ಸ್ಕ್ರೈಬರ್ಸ್. ನಿಮಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ಖರ್ಚಿಲ್ಲ, ತೊಂದರೆ ಇಲ್ಲ. ಆದರೆ ನನಗೆ ಇದು ಸ್ಫೂರ್ತಿ ಕೊಡುವಂಥ ಮಹತ್ವದ ಅಂಶ. ಆದ್ದರಿಂದ ದಯವಿಟ್ಟು ತಕ್ಷಣ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಅಂತ ಕೋರ್ತೇನೆ. ಲಸಿಕೆ ಹಾಕೋದು ಅಂದರೆ ರೋಗವನ್ನುಂಟು ಮಾಡುವ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ದೇಹದೊಳಕ್ಕೆ ಸೇರಿಸೋದು. ಹಾಗಾದರೆ ಕಾಯಿಲೆ ಬರೋದಿಲ್ವೇ? ಇಲ್ಲ. ಏಕೆಂದರೆ ಈ ವೈರಸ್ ಅಥವಾ ಬ್ಯಾಕ್ಟೀರಿಯಾದ ಕಾಯಿಲೆ ಉಂಟು ಮಾಡುವಂಥ ಶಕ್ತಿಯನ್ನು ನಾಶಪಡಿಸಿ ಪ್ರತಿರೋಧ ಶಕ್ತಿ ಅಂದರೆ ಆ್ಯಂಟಿಬಾಡಿ ಉತ್ಪಾದನೆಗೆ ಬೇಕಾದಂಥ ಶಕ್ತಿಯನ್ನು ಮಾತ್ರ ಉಳಿಸಲಾಗಿರ್ತದೆ. ಶಕ್ತಿಗುಂದಿದಂಥ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ಆ್ಯಂಟಿಜನ್ ಅಂತ ಕರೀತಾರೆ. ದೇಹ ಸೇರಿದಂಥ ಆ್ಯಂಟಿಜನ್ ಆ್ಯಂಟಿಬಾಡಿಗಳ ಉತ್ಪಾದನೆ ಆಗೋದಕ್ಕೆ ಪ್ರಚೋದನೆ ನೀಡುತ್ತೆ. ತಯಾರಾದಂಥ ಆ್ಯಂಟಿಬಾಡಿಗಳು ಮುಂದೆ ದೇಹ ಸೇರುವ ಈ ನಿರ್ದಿಷ್ಟ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ನಾಶಪಡಿಸ್ತವೆ. ಹಾಗಾಗಿ ಲಸಿಕೆ ಹಾಕಿಸಿದಂಥ ನಾಯಿಗೆ ಆ ಕಾಯಿಲೆ ಬರೋದಿಲ್ಲ. ಹಾಗಾದರೆ ಮೇಲಿನ ಪ್ರಕರಣದಲ್ಲಿ ಲಸಿಕೆ ಹಾಕಿಸಿದ್ರೂ ಪಾರ್ವ ಕಾಯಿಲೆ ಬಂದಿದ್ದು ಏಕೆ? ಲಸಿಕೆ ವಿಫಲವಾಗೋದಕ್ಕೆ ಅನೇಕ ಕಾರಣಗಳಿವೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಗಮನಿಸೋಣ. ಲಸಿಕೆಯ ಗುಣಮಟ್ಟ. ಗುಣಮಟ್ಟದ ಲಸಿಕೆ ಆಗಿರದಿದ್ದರೆ ಕಾಯಿಲೆನ ತಡೆಗಟ್ಟೋದಕ್ಕೆ ಬೇಕಾದಷ್ಟು ಪ್ರಮಾಣದ ಆ್ಯಂಟಿಬಾಡಿಗಳ ಉತ್ಪಾದನೆ ಆಗೋದಿಲ್ಲ. ಹಾಗಾಗಿ ವ್ಯಾಕ್ಸಿನೇಷನ್ ವಿಫಲವಾಗಬಹುದು. ಶೀತಲ ಸರಪಣಿ ತುಂಡಾಗಿರೋದು. ಲಸಿಕೆಯನ್ನು ಯಾವಾಗಲೂ ನಿಗದಿತ ತಾಪಮಾನದಲ್ಲಿ ಇರಿಸಿರಬೇಕು. ತಯಾರಾದ ಕ್ಷಣದಿಂದ ವೈದ್ಯರು ರೋಗಿಗೆ ಕೊಡುವವರೆಗೂ ಲಸಿಕೆಯನ್ನು ಶೀತಲ ಸರಪಣಿಯಲ್ಲಿ ಅಂದರೆ ಕೋಲ್ಡ್ ಚೈನ್ನಲ್ಲೇ ಇಟ್ಟಿರಬೇಕು. ಯಾವುದಾದ್ರೂ ಹಂತದಲ್ಲಿ ಕೋಲ್ಡ್ ಚೈನ್ ಮುಂದುವರಿಯದೆ ಲಸಿಕೆ ಬಿಸಿ ಆದರೆ ಲಸಿಕೆ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ನಂತರ ಮತ್ತೆ ಅದನ್ನು ಶೀತಲಗೊಳಿಸಿದರೂ ಪ್ರಯೋಜನ ಆಗೋದಿಲ್ಲ. ನಾಯಿ ಮರಿಯ ಆರೋಗ್ಯ. ಲಸಿಕೆ ಹಾಕುವಾಗ ನಾಯಿ ಮರಿ ಆರೋಗ್ಯವಾಗಿರಬೇಕು. ಅದರಿಂದಲೇ ಮರಿಗೆ ಕಾಯಿಲೆ ಅಥವಾ ಜ್ವರ ಇದ್ದಾಗ ಲಸಿಕೆ ಹಾಕೋದಿಲ್ಲ. ಆಗ ಲಸಿಕೆ ಕೊಟ್ಟರೆ ಆ್ಯಂಟಿಬಾಡಿಗಳು ಸಮರ್ಪಕವಾಗಿ ಬೆಳವಣಿಗೆ ಆಗೋದಿಲ್ಲ. ಅದೇ ರೀತಿ ಮರಿ ಪರೋಪಜೀವಿಗಳಿಂದ ಬಾಧಿತವಾಗಿದ್ದರೆ ಅಥವಾ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದರೆ ರೋಗ ನಿರೋಧಕ ಶಕ್ತಿ ನಿರೀಕ್ಷಿತ ಮಟ್ಟಕ್ಕೆ ಬೆಳವಣಿಗೆ ಆಗೋದಿಲ್ಲ. ತಾಯಿಯಿಂದ ಪಡೆದ ಆ್ಯಂಟಿಬಾಡಿಗಳು. ತಾಯಿಗೆ ಯಾವ ಕಾಯಿಲೆಗಳ ವಿರುದ್ಧ ಲಸಿಕೆ ಹಾಕಲಾಗಿದೆಯೋ ಆ ಎಲ್ಲ ಕಾಯಿಲೆಗಳಿಗೆ ಸಂಬಂಧಿಸಿದಂಥ ಆ್ಯಂಟಿಬಾಡಿಗಳನ್ನು ನಾಯಿ ಮರಿ ಹಾಲಿನ ಮೂಲಕ ಪಡೆಯುತ್ತೆ. ಉದಾಹರಣೆಗೆ ರೇಬಿಸ್ ಮತ್ತು ಪಾರ್ವೋ ವಿರುದ್ಧ ಲಸಿಕೆ ಹಾಕಿಸಿದ ತಾಯಿಯಿಂದ ಪಡೆದ ಮೆಟರ್ನಲ್ ಆ್ಯಂಟಿಬಾಡಿಗಳು ಮರಿಗೆ ಕೆಲ ಸಮಯ ರೇಬಿಸ್ ಮತ್ತು ಪಾರ್ವೋ ರೋಗದಿಂದ ರಕ್ಷಣೆ ನೀಡುತ್ತವೆ. ಕೆಲವು ವಾರಗಳ ನಂತರ ಮೆಟರ್ನಲ್ ಆ್ಯಂಟಿಬಾಡಿಗಳ ಮಟ್ಟ ಕ್ಷೀಣಿಸುತ್ತೆ. ಆಗ ಲಸಿಕೆ ಹಾಕಿಸಬೇಕು. ಮರಿಯಲ್ಲಿ ಮೆಟರ್ನಲ್ ಆ್ಯಂಟಿಬಾಡಿಗಳು ಇದ್ದಾಗಲೇ ಲಸಿಕೆ ಕೊಟ್ಟರೆ ಸಮರ್ಪಕವಾಗಿ ಆ್ಯಂಟಿಬಾಡಿಗಳ ಉತ್ಪಾದನೆ ಆಗೋದಿಲ್ಲ.
ನಿಮ್ಮ ನಾಯಿಗೆ ಯಾವುದಾದ್ರೂ ಕಾಯಿಲೆಯಿಂದ ಪ್ರತಿರೋಧ ಶಕ್ತಿ ಅಂದರೆ ಇಮ್ಯುನಿಟಿ ಕಡಿಮೆ ಆಗಿದ್ದರೆ ಅಥವಾ ಇಮ್ಯೂನ್ ರೆಸ್ಪಾನ್ಸ್ ಕಡಿಮೆ ಮಾಡುವಂಥ ಔಷಧಿಗಳನ್ನು ಕೊಡ್ತಾ ಇದ್ದರೆ ಲಸಿಕೆ ನಂತರ ಸಮರ್ಪಕವಾಗಿ ಆ್ಯಂಟಿಬಾಡಿಗಳು ಉತ್ಪಾದನೆ ಆಗೋದಿಲ್ಲ. ಸ್ಟ್ರೆಸ್, ಅತಿರೇಕದ ಹವಾಮಾನ, ಪ್ರೆಗ್ನೆನ್ಸಿ ಇತ್ಯಾದಿ ಸ್ಟ್ರೆಸ್ನಲ್ಲಿದ್ದಾಗ ನಾಯಿಗೆ ಲಸಿಕೆ ಕೊಟ್ಟರೆ ಆ್ಯಂಟಿಬಾಡಿಗಳು ಸಮರ್ಪಕವಾಗಿ ಉತ್ಪಾದನೆ ಆಗೋದಿಲ್ಲ. ಅದರಿಂದಲೇ ಪ್ರೆಗ್ನೆನ್ಸಿಯಲ್ಲಿ ಎಚ್ಚರಿಕೆಯಿಂದ ಪರಿಶೀಲಿಸಿ ಕೊಡಲೇಬೇಕಾದಂಥ ಸಂದರ್ಭದಲ್ಲಿ ಮಾತ್ರ ಲಸಿಕೆಗಳನ್ನು ಕೊಡಲಾಗ್ತದೆ. ತುಂಬ ಕಲುಷಿತ ವಾತಾವರಣದಲ್ಲಿರುವಂಥ ನಾಯಿಯಲ್ಲಿ ಅಪಾರ ಪ್ರಮಾಣದ ವೈರಸ್ ಅಥವಾ ಬ್ಯಾಕ್ಟೀರಿಯಾ ದೇಹ ಸೇರಿದಾಗಲೂ ಲಸಿಕೆ ವಿಫಲವಾಗುವಂಥ ಸಾಧ್ಯತೆ ಇದೆ. ವಿಫಲವಾಗೋದು ಅಂದರೆ ಲಸಿಕೆ ಹಾಕಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಕಾಯಿಲೆ ಬರೋದಿಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ ಅಂತ ಅಷ್ಟೇ. ಲಸಿಕೆ ಹಾಕಿದ್ದ ನಾಯಿಯಲ್ಲಿ ಪಾರ್ವೋ, ಡಿಸ್ಟೆಂಪರ್ ಅಥವಾ ಬೇರೆ ಕಾಯಿಲೆ ಕಂಡು ಬಂದರೂ ತೀವ್ರ ಸ್ವರೂಪದ್ದಾಗಿರೋದಿಲ್ಲ. ಚಿಹ್ನೆಗಳು ಸೌಮ್ಯವಾಗಿರ್ತವೆ, ಜೀವಕ್ಕೆ ತೊಂದರೆ ಮಾಡೋದಿಲ್ಲ. ಆದರೆ ಲಸಿಕೆ ಕೊಟ್ಟಿರದ ನಾಯಿ ಮರಿಗೆ ಈ ಕಾಯಿಲೆಗಳು ಬಂದರೆ ಜೀವಹಾನಿಯಾಗುತ್ತೆ. ಸ್ನೇಹಿತರೆ, ಇದು ಲಸಿಕೆ ವಿಫಲವಾಗುವ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.